ಕೇಳಿ ಸಿಂಹರಾಶಿಯವರೇ, ಏನೋ ವಿಶೇಷ ಕಾದಿದೆ ನಿಮಗೆ ಈ ಜೂನ್ನಲ್ಲಿ. ಮೊದಲ ವಾರ ಸ್ವಲ್ಪ ಒಂಥರ ಮಬ್ಬು ಅಂತೀವಲ್ವಾ, ಹಾಗೆ ಇರಬಹುದು.
ಹೌದು ಹೌದು.
ಆದರೆ ಜೂನ್ 7ನೇ ನಂತರ ಇದೆಯಲ್ಲ, ನಿಮ್ಮ ಗ್ರಹಬಲ 7ನೇ ಆಕಾಶಕ್ಕೆ, ಧೈರ್ಯದ ಸೂರ್ಯನೇ ನಿಮ್ಮ ಮನೆಗೆ ಬಂದ ಹಾಗೆ.
ಖಂಡಿತವಾಗಿಯೂ.
ಅದು ಮಂಗಳ ಗ್ರಹದ ಪ್ರವೇಶ.
ಹೌದು.
ಕಳೆದು ಹೋದ ಶಕ್ತಿ ವಾಪಸ್ ಬರುತ್ತೆ, ನಿಂತಿದ್ದ ಕೆಲಸಗಳು ಫಾಸ್ಟ್ ಆಗತ್ತೆ ಅಂತ ಗ್ರಹಗಳು ಹೇಳ್ತಿವೆ. ಏನಿದು ಬದಲಾವಣೆ? ಸ್ವಲ್ಪ ವಿವರವಾಗಿ ನೋಡೋಣವಾ?
ಖಚಿತವಾಗಿ. ನೋಡಿ, ಈಗ ಶನಿ ಧೈರ್ಯ ನಡೀತಿದೆ, ಅದು ನಿಜ. ಅಂದ್ರೆ ಶನಿಯ ಪ್ರಭಾವ ಇದೆ. ರಾಹು 8ರಲ್ಲಿ, ಕೇತು 7ರಲ್ಲಿದ್ದಾರೆ. ಗುರು ಲಾಭಸ್ಥಾನ ಅಂದ್ರೆ 11ನೇ ಮನೆಯಲ್ಲಿದ್ದಾನೆ, ಅದು ತುಂಬಾ ಒಳ್ಳೆದು. ಆದ್ರೆ ಈ ತಿಂಗಳ ಹೈಲೈಟ್ ಅಂದ್ರೆ ಜೂನ್ 7ಕ್ಕೆ ಮಂಗಳ, ಅಂದ್ರೆ ಶಕ್ತಿ ಧೈರ್ಯ ಕೊಡುವ ಗ್ರಹ.
ಹೌದು.
ಅವನು 12ನೇ ಮನೆಯಿಂದ ನಿಮ್ಮ ಲಗ್ನಕ್ಕೆ ಅಂದ್ರೆ 1ನೇ ಮನೆಗೆ ಬರ್ತಾನೆ. ಅದು ನಿಮ್ಮ ವ್ಯಕ್ತಿತ್ವ, ಶಕ್ತಿ, ಆರೋಗ್ಯದ ಮನೆ.
ಓ.
ಆಮೇಲೆ ಜೂನ್ 15ಕ್ಕೆ ನಿಮ್ಮ ರಾಶಿಯ ಅಧಿಪತಿ ಸೂರ್ಯ ಕೂಡ 11ನೇ ಮನೆಗೆ ಲಾಭಸ್ಥಾನಕ್ಕೆ ಬರ್ತಾನೆ. ಇವೆರಡೂ ತುಂಬಾ ಮುಖ್ಯವಾದ ಬದಲಾವಣೆಗಳು.
ಹಾಗಾದ್ರೆ ಜೂನ್ 7ರವರೆಗೂ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಒಳ್ರಿ. ಆ ಮಂಗಳ 12ನೇ ಮನೆಯಲ್ಲಿರೋದ್ರಿಂದನಾ?
ಹೌದು, ಜೂನ್ 7ರ ಮೊದಲು ಮಂಗಳ 12ನೇ ಮನೆಯಲ್ಲಿ ನೀಚನಾಗಿರುತ್ತಾನೆ. ಅಂದ್ರೆ ಅವನ ಪೂರ್ತಿ ಶಕ್ತಿ ಇರಲ್ಲ. ಅದರಿಂದ ಸ್ವಲ್ಪ ತಲೆನೋವು, ಸುಸ್ತು, ಪ್ರಯಾಣ ಮಾಡಿದ್ರೆ ಆಯಾಸ, ಒಂಥರ ಶಕ್ತಿ ಕಡಿಮೆಯಾದ ಹಾಗೆ ಅನ್ಸ್ಬೋದು. ರೋಗ ನಿರೋಧಕ ಶಕ್ತಿ ಕೂಡ ಸ್ವಲ್ಪ ಕಡಿಮೆ.
ಆದ್ರೆ ಜೂನ್ 7ರ ನಂತರ ಮಂಗಳ ಲಗ್ನಕ್ಕೆ ಬಂದಾಗ ಫುಲ್ ಚಾರ್ಜ್ ಆದ ಹಾಗೆ ಆಗುತ್ತಾ? ಬರೀ ದೇಹಕ್ಕಷ್ಟೇ ಅಲ್ಲ, ಮನಸ್ಸಿಗೂ ಧೈರ್ಯ ಬರುತ್ತೆ.
ಮಂಗಳ ಲಗ್ನಕ್ಕೆ ಬರೋದೇ ಧೈರ್ಯ, ಶಕ್ತಿ, ಸಾಮರ್ಥ್ಯ ಎಲ್ಲವನ್ನೂ ಹೆಚ್ಚಿಸೋಕೆ. ಆರೋಗ್ಯದಲ್ಲಂತೂ ಸ್ಪಷ್ಟವಾದ ಸುಧಾರಣೆ. ತಿಂಗಳ ಮೋಟ ಭಾಗ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ಕೇಳಿದ ಹಾಗೆ ಇದು ಬರೀ ದೈಹಿಕ ಶಕ್ತಿಯಲ್ಲ, ಮಾನಸಿಕ ದೃಢತೆಯನ್ನು ಕೊಡುತ್ತೆ. ಹೊಸ ಉತ್ಸಾಹ ಬರುತ್ತೆ.
ಹಿಂದೆ ಸರಿಯುತ್ತಿದ್ದ ವಿಷಯಗಳಲ್ಲಿ ಈಗ ಧೈರ್ಯವಾಗಿ ಮುನ್ನುಗ್ಗಬಹುದು. ಹಾಗಾದ್ರೆ?
ಖಂಡಿತ. ಜೊತೆಗೆ ನೋಡಿ, ಜೂನ್ 15ರ ನಂತರ ಸೂರ್ಯ ಕೂಡ ಲಾಭಸ್ಥಾನಕ್ಕೆ ಬರೋದ್ರಿಂದ ನಮ್ಮ ಆಸೆ ಆಕಾಂಕ್ಷೆಗಳು ಕೂಡ ಈಡೇರೋಕೆ ಸಹಾಯ ಆಗುತ್ತೆ. ಒಳ್ಳೆ ಸಾಧ್ಯತೆ ಇದೆ. ಯಾಕಂದ್ರೆ ಪ್ರೇಮಸ್ಥಾನ ಅಂದ್ರೆ 5ನೇ ಮನೆ ಅಧಿಪತಿ ಗುರು, ಅವನು ಲಾಭಸ್ಥಾನ 11ರಲ್ಲಿ ಇದ್ದಾನೆ.
ಓಕೆ.
ಅದಕ್ಕಿಂತ ಮುಖ್ಯವಾಗಿ ಜೂನ್ 15ರ ನಂತರ ನಿಮ್ಮ ರಾಶ್ಯಾಧಿಪತಿ ಸೂರ್ಯ ಮತ್ತು ಗುರು ಇಬ್ರು 11ನೇ ಮನೆಯಲ್ಲಿ ಸೇರ್ತಾರೆ.
ಹೌದಾ?
ಹೌದು. ಇದನ್ನು ಜೀವಾತ್ಮ ಯೋಗ ಅಂತ ಕರೀಬಹುದು. ಅಂದ್ರೆ ಆತ್ಮ ಸೂರ್ಯ ಮತ್ತು ಜೀವ ಗುರು ಒಂದಾಗೋದು. ಇದು ತುಂಬಾ ಶುಭಕರವಾದ ಯೋಗ.
ಆತ್ಮ ಯೋಗ ಕೇಳೋಕೆ ವಿಶೇಷವಾಗಿದೆ. ಅಂದ್ರೆ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ, ಮಾತುಕತೆ ನಿಂತಿದ್ರೂ ಈ ಯೋಗದಿಂದ ಮತ್ತೆ ಒಂದಾಗ್ಬೋದಾ?
ನಿಖರವಾಗಿ. ಈ ಯೋಗ ತಿಳುವಳಿಕೆ, ಆಕರ್ಷಣೆ ಹೆಚ್ಚಿಸಿ ಸಂಬಂಧಗಳಿಗೆ ಹೊಸ ಜೀವ ಕೊಡುತ್ತೆ. ಹೊಸ ಲವ್ ಸ್ಟೋರಿ ಶುರುವಾಗೋಕ್ಕೂ ಇದು ಬೆಸ್ಟ್.
ವಾವ್.
ಆದರೆ ಒಂದು ಸಣ್ಣ ಎಚ್ಚರಿಕೆ. ಜೂನ್ 15ರ ಮೊದಲು ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ತಿಳುವಳಿಕೆಗಳ ಬಗ್ಗೆ
ಸರಿ ಸರಿ. ಪ್ರೀತಿಯಲ್ಲಿ ಇಷ್ಟು ಚೆನ್ನಾಗಿದ್ರೆ ಮದುವೆ ಆದವರ ಕತೆಯೇನು? ಅಲ್ಲಿ ರಾಹು, ಕೇತು, ಶನಿ ಅವರ ಪ್ರಭಾವನೂ ಇರುತ್ತಲ್ಲ.
ಹೌದು, ಅಲ್ಲಿ ಸ್ವಲ್ಪ ಗಮನ ಬೇಕು. ವಿವಾಹ ಸ್ಥಾನವಾದ ಏಳನೆಯ ಮನೆಯಲ್ಲಿ ರಾಹು ಇದ್ದಾನೆ. ಸುಮಾರು 1.5 ವರ್ಷ ಇರುತ್ತಾನೆ. ಮತ್ತು ಏಳನೆಯ ಅಧಿಪತಿ ಶನಿ, ಅವನು ಎಂಟನೇ ಮನೆಯಲ್ಲಿ. ಇದು ಕೆಲವೊಮ್ಮೆ ಸಂಸಾರದಲ್ಲಿ ಸ್ವಲ್ಪ, ಹೇಗೆ ಅಂದ್ರೆ, ಭಿನ್ನಾಭಿಪ್ರಾಯ, ವಾದ ವಿವಾದ ತರಬಹುದು. ಸಂಗಾತಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಈಗ ಬೆನ್ನು ನೋವು, ಆ ತರಹದ್ದು ಕಾಣಿಸಬಹುದು.
ಅಂದ್ರೆ ಈ ಸಮಯದಲ್ಲಿ ತಾಳ್ಮೆ ತುಂಬಾ ಮುಖ್ಯ ಅಲ್ವಾ?
ಖಂಡಿತವಾಗಿಯೂ. ತಾಳ್ಮೆ, ಸಂಯಮ, ಹೊಂದಾಣಿಕೆ ಬಹಳ. ಸಣ್ಣ ವಿಷಯಗಳನ್ನೇ ದೊಡ್ಡದು ಮಾಡಬಾರದು.
ಸರಿ, ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಭಾಗ್ಯ, ವೃತ್ತಿ, ವ್ಯಾಪಾರ. ಜೂನ್ 7ರ ನಂತರ ಅದೃಷ್ಟದಲ್ಲಿ ದೊಡ್ಡ ಸುಧಾರಣೆ ಎಂದಿರಿ. ರಾಜಯೋಗ ಅಂತಾನೂ ಹೇಳ್ರಿ.
ಹೌದು. ನಿಮ್ಮ ಭಾಗ್ಯಸ್ಥಾನದ ಒಂಬತ್ತನೆಯ ಮನೆಯ ಅಧಿಪತಿ ಯಾರು?
ಮಂಗಳ.
ಮಂಗಳ. ಅವನು ಜೂನ್ 7ಕ್ಕೆ ನಿಮ್ಮ ಲಗ್ನಕ್ಕೆ, ಅಂದ್ರೆ ಒಂದನೆಯ ಮನೆಗೆ ಬರ್ತಾನೆ. ಭಾಗ್ಯಾಧಿಪತಿ ಲಗ್ನಕ್ಕೆ ಬರೋದು ಒಂದು ರೀತಿಯ ರಾಜಯೋಗವೇ. ಅಂದ್ರೆ ಯಶಸ್ಸು, ಗೌರವ, ಅದೃಷ್ಟ ತರುವ ಯೋಗ. ಇದರಿಂದ ನಿಮ್ಮ ಪ್ಲಾನ್ಗಳು, ಹೂಡಿಕೆ, ಖರೀದಿ, ಮಾರಾಟ ಎಲ್ಲದರಲ್ಲೂ ಯಶಸ್ಸು ಸಿಗೋ ಸಾಧ್ಯತೆ. ಅದೃಷ್ಟ ನಿಮ್ಮ ಕಡೆ ಇರುತ್ತೆ.
ಶನಿದಯ್ಯ ಬಗ್ಗೆ ಕೆಲವರಿಗೆ ಭಯ ಇರುತ್ತಲ್ಲ?
ನೋಡಿ, ಶನಿ ಧಯ್ಯಾದ ಫಲ ಎಲ್ಲರಿಗೂ ಒಂದೇ ರೀತಿ ಇರಲ್ಲ. ಅವರವರ ಜನ್ಮಕುಂಡಲಿಯಲ್ಲಿ ಶನಿ ಎಲ್ಲಿದ್ದಾನೆ, ಎಷ್ಟು ಬಲವಾಗಿದ್ದಾನೆ ಅನ್ನೋದ್ರ ಮೇಲೆ ಹೋಗುತ್ತೆ. ಶನಿ ವೀಕ್ ಆಗಿದ್ರೆ ಜವಾಬ್ದಾರಿ ಜಾಸ್ತಿಯಾಗಬಹುದು, ಸ್ವಲ್ಪ ಅಡೆತಡೆ, ಅಪವಾದದ ಭಯ ಇರಬಹುದು. ಆ ಸಮಯದಲ್ಲಿ ಯಾರನ್ನೂ ಸುಲಭವಾಗಿ ನಂಬಬಾರದು.
ಸರಿ.
ಆದ್ರೆ ಶನಿ ಸ್ಟ್ರಾಂಗ್ ಆಗಿದ್ರೆ, ಶಿಸ್ತಿನಿಂದ, ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಒಳ್ಳೇದೇ ಆಗುತ್ತೆ. ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡಿ. ಹಣಗಳು ಮಾತ್ರ ಜಾಸ್ತಿ ಆಗಬಹುದು.
ವೃತ್ತಿ ಜೀವನಕ್ಕೆ ಇದು ಒಳ್ಳೆ ತಿಂಗಳ? ಹೊಸ ಕೆಲಸ ಸಿಗೋ ಯೋಗ ಇದೆಯಾ?
ವೃತ್ತಿಗೆ ಇದು ಸೂಪರ್ ತಿಂಗಳು ಅಂತ. ಆತ್ಮವಿಶ್ವಾಸ ಹೆಚ್ಚಾಗ ಜೂನ್ 7ರ ನಂತರ ಮಂಗಳನಿಂದಾಗಿ ಆ ಧೈರ್ಯ, ಶಕ್ತಿ ಬರುತ್ತಾ.
ಹೌದು.
ಅದ್ರಿಂದ ನಿಮ್ಮ ಗುರಿಗಳನ್ನ ಸಾಧಿಸೋಕೆ ಸಹಾಯ ಆಗುತ್ತೆ. ಕೆಲ್ಸದಲ್ಲಿ ಸ್ಥಿರತೆ, ಮೇಲಧಿಕಾರಿಗಳಿಂದ ಮೆಚ್ಚುಗೆ ಸಿಗ್ಬಹುದು.
ಕೆಲಸ ಇಲ್ದವರಿಗೆ?
ಅವರಿಗೂ ಒಳ್ಳೆಯ ಸುದ್ದಿ ಇದೆ. ಹೊಸ ಕೆಲಸ ಸಿಗೋಕೆ ತುಂಬಾ ಸ್ಟ್ರಾಂಗ್ ಆದ ಯೋಗ ಇದೆ. ಜೂನ್ 15ರ ನಂತರ ಸೂರ್ಯ 11ಕ್ಕೆ ಬರುವುದರಿಂದ ಕೆಲಸದ ನಿಮಿತ್ತ ಪ್ರಯಾಣ ಅಥವಾ ಸ್ವಲ್ಪ ರಿಲ್ಯಾಕ್ಸ್ ಮಾಡೋ ಅವಕಾಶಗಳು ಸಿಗಬಹುದು. ಇನ್ನು ವ್ಯಾಪಾರದ ವಿಷಯ.
ಶನಿಯಿಂದ ಸ್ವಲ್ಪ ಮೆಂಟಲ್ ಪ್ರೆಷರ್, ಟೆನ್ಷನ್ ಇರಬಹುದು. ಆದರೆ ಬುಧನ ಸ್ಥಿತಿ ಚೆನ್ನಾಗಿರೋದ್ರಿಂದ ಹಣಕಾಸಿನ ಒಳಹರಿವು, ಅಂದರೆ ಕ್ಯಾಶ್ ಫ್ಲೋ ಚೆನ್ನಾಗಿರುತ್ತೆ.
ಹಾಗಾದ್ರೆ ವ್ಯಾಪಾರದಲ್ಲಿ ಅತಿಯಾದ ಒತ್ತಡ ಬೇಡ, ದುಡ್ಡಿನ ಸಮಸ್ಯೆ ಅಷ್ಟಾಗಿರಲ್ಲ.
ಹೌದು, ಬಹುತೇಕವಾಗಿ ಹಾಗೆಯೇ.
ಇಷ್ಟೆಲ್ಲ ಗ್ರಹಗಳ ಆಟದ ಮಧ್ಯೆ ಪಾಸಿಟಿವ್ ಆಗಿರೋಕೆ, ಏನಾದ್ರೂ ಅಡೆತಡೆ ಇದ್ರೆ ನಿವಾರಿಸ್ಕೊಳ್ಳೋಕೆ ಸರಳ ಪರಿಹಾರಗಳು ಏನಾದ್ರೂ ಇದೆಯಾ?
ಖಂಡಿತ ಇವೆ, ತುಂಬಾ ಸರಳವಾದವು. ಒಂದು, ಶನಿ ಬೀಜ ಮಂತ್ರ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ದಿನ 108 ಸಾರಿ ಹೇಳ್ಕೊಳ್ಳಿ.
ಸರಿ.
2, ಪಕ್ಷಿಗಳಿಗೆ ಕಾಳು ನೀರು. 3, ಧೈರ್ಯಕ್ಕೆ, ಶಕ್ತಿಗೆ ಹನುಮಾನ್ ಚಾಲೀಸ ಓದಿ. 4, ನಿಮ್ಮ ಆತ್ಮವಿಶ್ವಾಸಕ್ಕೆ, ಆರೋಗ್ಯಕ್ಕೆ ಪ್ರತಿದಿನ ಸೂರ್ಯನಿಗೆ ತಾಮ್ರದ ಪಾತ್ರೆಯಲ್ಲಿ ನೀರು ಅರ್ಪಿಸಿ, ಅಂದ್ರೆ ಅರ್ಘ್ಯ ಕೊಡಿ. ಇವು ಸಣ್ಣವಾದರೂ ತುಂಬಾ ಪರಿಣಾಮಕಾರಿ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಮಾಹಿತಿ ಸಿಂಹ ರಾಶಿಯವರಿಗೆ ಖಂಡಿತ ಉಪಯೋಗ ಆಗುತ್ತೆ. ಈ ವಿಶ್ಲೇಷಣೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರು, ಕುಟುಂಬದವರು ಅಥವಾ ಸಿಂಹರಾಶಿಯ ಪರಿಚಯದವರೊಂದಿಗೆ ಹಂಚಿಕೊಳ್ಳಿ.
ಹೌದು.
ಇದೇ ಥರದ ಆಳವಾದ ವಿಶ್ಲೇಷಣೆಗಳಿಗಾಗಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೂ ಮರಿಬೇಡಿ.
ಕೊನೆಯದಾಗಿ ಒಂದು ಮಾತು. ಗ್ರಹಗಳು ಕೆಲವೊಮ್ಮೆ ಸವಾಲು ತಂದ ಹಾಗೆ ಕಂಡ್ರೂ ಈ ಜೂನ್ ತಿಂಗಳು, ವಿಶೇಷವಾಗಿ ಜೂನ್ 7 ಮತ್ತು 15ರ ನಂತರ ಸಿಂಹರಾಶಿಯವರಿಗೆ ಹೊಸ ಸಾಧ್ಯತೆಗಳನ್ನ, ಧೈರ್ಯವನ್ನ, ಯಶಸ್ಸನ್ನ ತಂದುಕೊಡಲಿ.
ಹೌದು.
ಗ್ರಹಗಳು ದಾರಿ ತೋರಿಸಬಹುದು ಅಷ್ಟೇ, ಆದರೆ ನಿಮ್ಮೊಳಗಿನ ಶಕ್ತಿ, ನಿಮ್ಮ ವಿವೇಚನೆ ಇದೆಯಲ್ಲ, ಅದೇ ನಿಮ್ಮ ನಿಜವಾದ ದಿಕ್ಸೂಚಿ. ಈ ಜೂನ್ನಲ್ಲಿ ಆ ಶಕ್ತಿಯನ್ನ ಜಾಗೃತಗೊಳಿಸಿ, ಅವಕಾಶಗಳನ್ನ ನಿಮ್ಮದಾಗಿಸ್ಕೊಳ್ಳಿ, ಧೈರ್ಯವಾಗಿ ಮುನ್ನಡೆಯಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.